Hi, hello friends. Welcome to Unique Tech for Blind YouTube channel. If you like the technology information we are providing, then subscribe to our YouTube channel and press the bell icon next to it. Also, if you want to join our WhatsApp group, contact us. This is our WhatsApp number six three six one zero six seven nine three six.
Hi hello friends, ನಮಸ್ತೆ. ನಾನು ನಿಮ್ಮ Sunil ಮಾತಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ವೀಡಿಯೋದಲ್ಲಿ ಇನ್ನೊಂದು ಮಾಹಿತಿನ ನಾನು ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ರೀಸೆಂಟಾಗಿ ವಾಟ್ಸಪ್ಪಲ್ಲಿ ಏನೇನು ಅಪ್ಡೇಟ್ ಆಗಿದೆ ಅಂತ ನಿಮಗೆ ಇವತ್ತಿನ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಮೂರು ಅಪ್ಡೇಟ್ ಆಗಿದೆ ವಾಟ್ಸಪ್ಪಲ್ಲಿ, ಅದು unique ಅಂತಲೇ ಹೇಳ್ಬೋದು, ತುಂಬ ಯೂಸ್ ಆಗುತ್ತೆ. ಆ ಏನು ಮೂರು ಹೊಸ್ದಾಗಿ ಆ್ಯಡ್ ಆಗಿರುವ ಆಪ್ಷನ್ಸ್ ಆಪ್ಷನ್ಸ್ ಅಂತ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ ಫ್ರೆಂಡ್ಸ್. ಯಾರಿನ್ನೂ ವಾಟ್ಸಪ್ನ ಅಪ್ಡೇಟ್ ಮಾಡ್ಕೊಂಡಿಲ್ಲ, ಅಪ್ಡೇಟ್ ಮಾಡ್ಕೊಳ್ಳಿ. ಯಾ ಫ್ರೆಂಡ್ಸ್, ಇವಾಗ ನಾನು ಬೇಟಾದಲ್ಲಿದ್ದೀನಿ, WhatsApp ಬೇಟಾದಲ್ಲಿ ನನಗೆ ಬಂದಿದೆ. ಅಕಸ್ಮಾತ್ ನಿಮ್ಗೆ ಏನಾರು ಇನ್ನೂ ಅಪ್ಡೇಟ್ ಬಂದಿಲ್ಲ ಅಂದರೆ ವೆಯ್ಟ್ ಮಾಡಿ, ಇಲ್ಲ ಒಂದ್ಸರಿ ಪ್ಲೇಸ್ಟೋರಲ್ಲಿ ಸರ್ಚ್ ಮಾಡಿ, ಅಪ್ಡೇಟ್ ಬಂದಿದ್ರೆ ಅಪ್ಡೇಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಇವಾಗ ವಾಟ್ಸಪ್ಪಲ್ಲಿ ಏನು unique ಆಗಿರುವ ಮೂರು ಅಪ್ಡೇಟ್ ಯಾವ್ಯಾವು ಅಂತ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ವಾಟ್ಸಪ್ನ ಓಪನ್ ಮಾಡೋಣ.
Back. Home. System launcher.
Okay friends, ಇವಾಗ ನಾವು ವಾಟ್ಸಪ್ನ ಓಪನ್ ಮಾಡೋಣ.
Facebook. WhatsApp has thirty-one notifications. WhatsApp.
Okay friends, ವಾಟ್ಸಪ್ನ open ಮಾಡಿದ್ದೀನಿ. ಫಸ್ಟು ಆಪ್ಷನ್ಸ್ ಏನಪ್ಪ ಹೊಸ್ದಾಗಿ ಆ್ಯಡ್ ಆಗಿದೆ ಅಂದರೆ, ಇವಾಗ ನಾನು ಇಲ್ಲಿ ಮೋರ್ ಆಪ್ಷನ್ಸ್ ಒಳಗೆ ಬರ್ತೀನಿ.
Camera. More options.
Okay, more options ಒಳಗೆ ಬರೋಣ.
Pop-up window.
ನೆಕ್ಸ್ಟು ಸೆಟ್ಟಿಂಗ್ ಬರೋಣ.
New broad link dip start payment setting. Payment setting. Settings.
Okay friends, ಇಲ್ಲಿ ಹಿಂಗೆ ನಾವು ಸ್ವೈಪ್ ಮಾಡ್ಕೊ ಬಂದರೆ ನೋಟಿಫಿಕೇಷನ್ ಅಂತ ಹೇಳುತ್ತಲ್ಲ.
Settings. Search. U. Q. Button to account. Privacy. Block. Avatar. Lists. Manage. Chats. Theme. Notifications. Message. Group and call tones.
Okay friends, notification message group ಅಂತ ಏನೋ ಹೇಳುತ್ತಲ್ಲ, ಇದನ್ನ ಓಪನ್ ಮಾಡೋಣ.
Notifications.
Okay friends, ಇಲ್ಲೊಂದು ಹೊಸ್ದಾಗೆ ಆ್ಯಡ್ ಆಗಿದೆ, ಯಾವುದಪ್ಪ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಅದರಿಂದ ಏನು ಯೂಸ್ ಆಗುತ್ತೆ ಅಂತಲೂ ನಿಮಗೆ ಕೂಡ ಹೇಳ್ತೀನಿ.
Notifications. More options.
Okay, more options.
Conversation tones. Play sounds for incoming and outgoing messages. On.
Okay, ಇದು ಅಲ್ಲ friends, next options.
Reminders. Get occasional reminders about messages or status updates you haven't seen. On.
Okay friends, ಇದು ರಿಮೈಂಡರ್ ಸ್ಟೇಟಸ್ ಅಪ್ಡೇಟ್ ಅಂತ ಇದೆಯಲ್ಲ, ಇದು ಫ್ರೆಂಡ್ಸ್ ಇವಾಗ ಹೊಸ್ದಾಗೆ ಅಪ್ಡೇಟ್ ಆದಮೇಲೆ ಆ್ಯಡ್ ಆಗಿರೋ ಆಪ್ಷನ್ಸ್ ಫ್ರೆಂಡ್ಸ್. ಇದಪ್ಪ ಏನಪ್ಪ ಅಂದರೆ, ಇವಾಗ ಯಾರನ್ನ ನಮ್ಮ ಕಾಂಟ್ಯಾಕ್ಟಲ್ಲಿರೋರು ಸ್ಟೇಟಸ್ ಅಪ್ಡೇಟ್ ಮಾಡ್ತಾರಲ್ಲ, ಅಂದರೆ ಸ್ಟೇಟಸ್ ಹಾಕ್ದಾಗ ನಮಗೆ ಇದನ್ನ ಆನ್ ಮಾಡಿಕೊಂಡ್ರೆ ಇಲ್ಲ ಆಫು ಆನು ಬಟನ್ ಇದೆ ನೋಡಿ, ಆಫ್ ಆಯಿತು.
Off.
On.
On ಆಯಿತು. ಇಲ್ಲಿ ಆಫು ಆನು ಬಟನ್ ಇದೆ. ನಾವು ಆನ್ ಮಾಡಿಕೊಂಡ್ರೆ ನಮಗೆ ನೋಟಿಫಿಕೇಷನ್ ಹಾಕಿದಾಗ ನಮಗೆ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್. ಇಂಥವರು ಸ್ಟೇಟಸ್ ಅಪ್ಡೇಟ್ ಮಾಡಿದ್ದಾರೆ ಅಂತ ನಮಗೆ ನೋಟಿಫಿಕೇಷನ್ ಬರುತ್ತೆ. ಇಲ್ಲಿ ಇದೊಂದು ಆಪ್ಷನ್ಸ್ ಆ್ಯಡ್ ಆಗಿದೆ. ಓಕೆ, ನೆಕ್ಸ್ಟು ಇನ್ನೊಂದು ಏನಂದರೆ ಈ ನೆಕ್ಸ್ಟ್ ಇವಾಗೇನು ನಾನು ತಿಳಿಸ್ಕೊಡ್ತಾ ಇದ್ದೀನಿ, ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅಂದರೆ ಯಾರ್ಯಾರು ಗ್ರೂಪಲ್ಲಿ ವಾಯ್ಸ್ ಮೆಸೇಜ್ ಮಾಡ್ತಾ ಇರ್ತೀರಲ್ಲ, ರಿಪ್ಲೈ ಮಾಡೋಕ್ಕೆ ನಾವು ಮೊದಲು ಯಾವ ಥರ ಮಾಡ್ತಾಯಿದ್ದೋ ಇವಾಗ ನಾನು ಸಿಂಪಲ್ಲಾಗಿ ಯಾವ ಥರ ಹೇಳ್ಕೊಡ್ತೀನಿ ರಿಪ್ಲೈ ಮಾಡೋದಂತ. ಇದು ಹೊಸ್ದಾಗಿ ಆ್ಯಡ್ ಆಗಿರೋ ಫ್ಯೂಚರ್ಸು ವಾಟ್ಸಾಪಲ್ಲಿ ಅಪ್ಡೇಟ್ ಆದಮೇಲೆ. ಓಕೆ, ಇವಾಗ ನಾವು ಒಂದು ಗ್ರೂಪ್ನ ಓಪನ್ ಮಾಡೋಣ.
Settings.
ಯಾವ್ದಾರ ಗ್ರೂಪ್ನ ಓಪನ್ ಮಾಡೋಣ,
WhatsApp.
ಯಾವ ಗ್ರೂಪ್ ಓಪನ್ ಮಾಡೋಣ ನೋಡೋಣ. ಹಂಗೆ ಮುಂದಕ್ಕೆ ಬರೋಣ,
Computer act. Rock Soup. Cricket game Karnataka.
ಒಂದು ಗ್ರೂಪ್ನ ಓಪನ್ ಮಾಡೋಣ,
Job application. Job appli. Eregoda. Updates. Two. Kannada Tantramsha alerts. Your picture. ten. Kannada Tantramsha. Let the blind. Let the blind. Ask Meta A I. Let the Kannada. Y. Vices Setina. K T for K T. Compute. Computer. Compute.
ನಮ್ಮ ಗ್ರೂಪನ್ನೇ ಓಪನ್ ಮಾಡೋಣ.
Computer. Act. Rocks. Your picture. Cricket. Cricket game. Job app. Job app. Job up. Job up. Eric.
Ire Kannada.
Kannada Tantram. Location flag. Location flag. Unique tech. Un, unique tech for blind Kannada. WhatsApp.
Okay friends, ಇವಾಗ ನಮ್ಮ ಗ್ರೂಪ್ನ ಓಪನ್ ಮಾಡಿದ್ದೀನಿ. ಅದು ಮೊದಲು ಇಲ್ಲಿ ಯಾವ್ದಾರ ಒಂದು ವಾಯ್ಸ್ ಮೆಸೇಜ್ನ ನಾವು ಪ್ಲೇ ಮಾಡಬೇಕಾಗುತ್ತೆ. ಇವಾಗ ಒಂದು ಯಾವ್ದಾರ ಒಂದು ವಾಯ್ಸ್ ಮೆಸೇಜ್ನ ಪ್ಲೇ ಮಾಡೋಣ.
Emoji. zero percent. Play. Today. Y. zero percent. Play. M P. Play.
Okay friends, ಇದೊಂದು ವಾಯ್ಸ್ ಮೆಸೇಜ್ ಇದೆಯಲ್ಲ, ಇದನ್ನ ಪ್ಲೇ ಮಾಡೋಣ. ಫಸ್ಟು ಪ್ಲೇ ಮಾಡೋಣ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
ಓಕೆ ಫ್ರೆಂಡ್ಸ್, ಈ ವಾಯ್ಸ್ ಮೆಸೇಜ್ ಪ್ಲೇ ಮಾಡಿ ಸ್ಟಾಪ್ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಇಲ್ಲಿ ನಾವು ಮುಂದಕ್ಕೆ ಸ್ವೈಪ್ ಮಾಡ್ಕೊಂಬಂದರೆ ನಮಗೆ ಇಲ್ಲಿ ನಮಗೆ ರಿಪ್ಲೈ ಅಂತ ಸಿಗುತ್ತೆ ನೋಡಿ.
five percent. one second elapsed.
ಇಲ್ಲಿ ಸ್ಲೈಡರ್ ಇದೆ.
Playback speed one point five times.
ಇಲ್ಲಿ ವಾಯ್ಸ್ನ ನಾವು ಸ್ಪೀಡು ಕಡಿಮೆ ಜಾಸ್ತಿ ಮಾಡ್ಕೋಬೋದು. ಇನ್ನಷ್ಟು ಮುಂದಕ್ಕೆ ಸ್ವೈಪ್ ಮಾಡಿದ್ರೆ okay friends, reply the voice note voice ಅಂತ ಇದೆಯಲ್ಲ,
Reply with a voice note. Playback. Reply with a voice note.
ಆ reply to the voice note ಅಂತ ಇದೆಯಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿದ್ರೆ ನಾವು ಮೊದಲು ಯಾವ ಥರ ಮಾಡ್ತಾಯಿದ್ದೋ ಇವಾಗ ಇವ್ರಿಗೆ ನಾವು ರಿಪ್ಲೈ ಮಾಡಬೇಕಂದ್ರೆ ಈ ವಾಯ್ಸ್ ಮೇಲೆ ಲಾಂಗ್ ಪ್ರೆಸ್ ಮಾಡ್ತಾಯಿದ್ದೋ, ಆಮೇಲೆ ಮೇಲ್ಗಡೆ ನಮಗೆ ರಿಪ್ಲೈ ಅಂತ ಸಿಗೋದು, ಅಲ್ಲೋಗಿ ಟಚ್ ಮಾಡಿಬಿಟ್ಟು ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ವಾಯ್ಸ್ ರೆಕಾರ್ಡಿಂಗ್ ಮಾಡ್ತಾಯಿದ್ವಲ್ಲ ಫ್ರೆಂಡ್ಸ್. ಇವಾಗ ಆ ಥರ ಮಾಡೋ ಅವಶ್ಯಕತೆಯೇ ಇಲ್ಲ. ಇಲ್ಲೇನು reply to the voice note ಅಂತ ಇದೆಯಲ್ಲ, ಇದ್ರ ಮೇಲೆ ನಾವು ಜಸ್ಟ್ ಕ್ಲಿಕ್ ಮಾಡಬೇಕಾಗುತ್ತೆ ಅಷ್ಟೇ.
Playback. Reply with a voice note.
ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ವಾಯ್ಸು ರೆಕಾರ್ಡಿಂಗ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. okay, Pass ಮಾಡಿದ್ದೀನಿ.
Recording paused.
ಇವಾಗ ವಾಯ್ಸ್ ರೆಕಾರ್ಡಿಂಗ್ ಆಯ್ತಾ ಇದೆ ನೋಡಿ.
Send.
Just ನಾವು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ಕಾಗಿ ವಾಯ್ಸ್ ರೆಕಾರ್ಡಿಂಗ್ ಆಗುತ್ತೆ. ನೆಕ್ಸ್ಟ್ ನಾವು ಸೆಂಡ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೆಂಡ್ ಆಗುತ್ತೆ. ನಾವು ಮೊದಲು ಥರ ವಾಯ್ಸ್ ರೆಕಾರ್ಡ್ ಅವರು ಏನು ಅವ್ರದ್ದು ನಂಬರ್ ಇರುತ್ತೆ ಅದ್ರ ಮೇಲೆ ಕ್ಲಿಕ್ ಮಾಡಿ ಆಮೇಲೆ ಲಾಂಗ್ ಪ್ರೆಸ್ ಮಾಡಿ ಆಮೇಲೆ ರಿಪ್ಲೈ ತಗೊಂಡು ರಿಪ್ಲೈ ಮಾಡ್ತಾಯಿದ್ವಲ್ಲ, ಇವಾಗ ಆ ಥರ ಏನಿಲ್ಲ. ಇವಾಗ ಸಿಂಪಲಾಗಿ ನಾವು ರಿಪ್ಲೈ ಮಾಡ್ಬೋದು. Cancel ಮಾಡೋಣ.
Send. Re- discard voice message. Cancel. Message.
Okay, Cancel ಮಾಡೋಣ.
Edit box.
ಇದು ಒಂದು unique ಆಗಿರುವಂಥ ಅಪ್ಡೇಟ್ ಅಂತಲೇ ಹೇಳ್ಬೋದು. ವಾಟ್ಸಪ್ಪಲ್ಲಿ ರಿಪ್ಲೈ ತಗೊಳ್ಳೋದು ಇವಾಗ ತುಂಬ ಈಸಿ ಆಗಿದೆ. ನೆಕ್ಸ್ಟು ಏನು ಆಪ್ಷನ್ಸ್ ಆ್ಯಡ್ ಆಗಿದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. next ಇವಾಗ ನಾವು
Interrupted voice message save. WhatsApp. More options.
More ಆಪ್ಷನ್ಸ್ಗೆ ಬರೋಣ. ಅಂದರೆ ಈ WhatsApp ಮೇನ್ ಪೇಜಲ್ಲಿದ್ದೀನಿ, ಮೋರ್ ಆಪ್ಷನ್ಸ್ಗೆ ಬರೋಣ.
Pop-up window.
Next settings open ಮಾಡೋಣ.
New broad link dip start payment settings. Settings.
Okay friends, ಇಲ್ಲಿ ನಾವು ಮುಂದಕ್ಕೆ ಹಂಗೆ ಸ್ವೈಪ್ ಮಾಡ್ಕೊಬಂದರೆ WhatsApp update ಅಂತ ಈ ಒಂದು ಆಪ್ಷನ್ ಸಿಗುತ್ತೆ.
Settings. Search. U Q R button. Account. Privacy. Avatar. Lists. Chats. Notification. Storage. App lang. Help. Invite a friend. App update. Also app updates.
okay, App update ಅಂತ ಇದೆ. ಈ ಆ್ಯಪ್ ಅಪ್ಡೇಟ್ ಅಂದರೆ ಇವಾಗ ನಾವು ಪ್ಲೇಸ್ಟೋರಲ್ಲಿ ಆಟೋಮೆಟಿಕ್ಕಾಗಿ ಆ ಆ್ಯಪ್ ಅಪ್ಡೇಟ್ನ ಕೊಟ್ಕೊಂಡ್ರೆ ಎಲ್ಲ ಆ್ಯಪ್ ಅಪ್ಡೇಟ್ ಆಟೋಮೆಟಿಕ್ ಆಗಿಬಿಡುತ್ತೆ. ಇಲ್ಲಿ ನಾವು ನಾವು ಇದನ್ನ ಆನ್ ಮಾಡಿಕೊಂಡ್ರೆ ಆ್ಯಪ್ ಅಪ್ಡೇಟ್ ಇದನ್ನ ಆನ್ ಮಾಡಿಕೊಂಡ್ರೆ ಇಲ್ಲಿ ಆಪ್ಷನ್ಸ್ ಇದೆ, ಇದ್ರ ಒಳಗೆ ಹೋಗಿ ಓಪನ್ ಮಾಡಿ ತೋರಿಸ್ತೀನಿ ನೋಡಿ.
Meta App Manager.
ಹಾಂ ನೋಡಿ, ಮೆಟಾ ಆ್ಯಪ್ ಮ್ಯಾನೇಜರ್ ಅಂತ ಇಲ್ಲಿ ಬಂದಿದೆಯಲ್ಲ, ಇಲ್ಲಿ ನಾವು ಒಂದು ಸ್ವಲ್ಪ ಆನ್ ಮಾಡಿಕೊಂಡ್ರೆ ನಿಮಗೆ ನೋಟಿಫಿಕೇಷನ್ ಕೂಡ ಬರುತ್ತೆ ಮತ್ತು ಆ್ಯಪ್ ಆಟೋಮೆಟಿಕ್ಕಾಗಿ ಅಪ್ಡೇಟ್ ಆಗುತ್ತೆ. ಓನ್ಲಿ WhatsApp ಮಾತ್ರ ಅಪ್ಡೇಟ್ ಆಗುತ್ತೆ.
App update settings.
ನೋಡಿ, ಆ್ಯಪ್ ಅಪ್ಡೇಟ್ ಸೆಟ್ಟಿಂಗ್ ಅಂತ ಇದೆ ನೋಡಿ.
On. Auto update WhatsApp.
ಇಲ್ಲಿ ಆನ್ ಮಾಡ್ಕೋಬೇಕಾಗುತ್ತೆ. ಆಟೋ ಅಪ್ಡೇಟು ಅಂತ ಇದೆಯಲ್ಲ, ಇದನ್ನ ಆನ್ ಮಾಡ್ಕೋಬೇಕಾಗುತ್ತೆ. ನಾನು ಆನ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಹತ್ರ ನೀವು ಆಫ್ ಇದ್ದರೆ ಆನ್ ಮಾಡ್ಕೊಳ್ಳಿ. Next ನೋಡಿ, ಆಟೋಮೆಟಿಕ್ಕಾಗಿ ವೈಫೈಯಲ್ಲೂ ಅಪ್ಡೇಟ್ ಆಗಬೇಕಂದ್ರೆ ವೈಫೈ ಏನಾರು ಕನೆಕ್ಟ್ ಮಾಡ್ಕೊಂಡಿದ್ರೆ ವೈಫೈ ಮೂಲಕನೂ ಅಪ್ಡೇಟ್ ಆಗಬೇಕಾ ಅಂತ ಕೇಳ್ತಾ ಇದ್ದಾರೆ.
Automatically update app over Wi-Fi. Off. Update WhatsApp over cellular.
ನಾನು ನೋಡಿ, ನಾನು ಆಫ್ ಮಾಡ್ಕೊಂಡಿದ್ದೀನಿ. ಇದೇನು ಅಷ್ಟೊಂದು ನಮಗೆ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಏನಿದೆ ಅಂದರೆ
Automatically update app over cellular.
Okay Okay notification ಇದೆ.
Notifications.
ಇಲ್ಲಿ ನಾವು ಈ ನೋಟಿಫಿಕೇಷನ್ ಕೂಡ ಆನ್ ಮಾಡ್ಕೋಬೇಕಾಗುತ್ತೆ.
On. WhatsApp update available.
Okay, WhatsApp update ಏನಾರ ಬಂದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ, WhatsApp update ಅವೈಲಬಲ್ ಇದೆ ಅಂತ. ಬಂದು ಆಟೋಮೆಟಿಕ್ಕಾಗಿ ನಿಮಗೆ ನೋಟಿಫಿಕೇಷನ್ ಬಂದು ಆಟೋಮೆಟಿಕ್ಕಾಗಿ ನಿಮಗೆ WhatsApp ಕೂಡ ಅಪ್ಡೇಟ್ ಆಗಿರುತ್ತೆ ಫ್ರೆಂಡ್ಸ್.
Get notified when updates are available.
ನೋಡಿ ಫ್ರೆಂಡ್ಸ್, ಇಲ್ಲಿ ನೋಟಿಫಿಕೇಷನ್ ಬರುತ್ತಂತೆ. ಓಕೆ ಫ್ರೆಂಡ್ಸ್, ಇದು ವಾಟ್ಸಪ್ಪಲ್ಲಿ ಈ ಮೂರು ಆಪ್ಷನ್ಸು ಹೊಸ್ದಾಗಿ ಆ್ಯಡ್ ಆಗಿರೋದು ನಿಮಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ಮಾಹಿತಿ ಇಷ್ಟ ಆಗಿರೋ ಈ ವಿಡಿಯೋಗೆ ಒಂದು ಲೈಕು, ಕಮೆಂಟು ಮತ್ತು ನಮ್ಮ ಚಾನಲ್ಗೆ ಯಾರನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿ ಮೂಲಕ ಸಿಗ್ತೀನಿ ಫ್ರೆಂಡ್ಸ್. Okay, bye bye.